ಅಣ್ಣ, ಒಂದು ಎತ್ತು ಆ ನಾರ್ಮಲ್ ಆಗಿ ಆ ಸಾಕ್ಬೇಕು ಅಂತಂದ್ರೆ ಒಂದು ಇನ್ನೂರ ಐವತ್ ಮುನ್ನೂರು ರೂಪಾಯಿ ಖರ್ಚು ಬರ್ತದೆ. ಶೋಕಿ ಎತ್ತು ಅಂತ ಸಾಕಿದವಾಗ ನಿಮ್ಗೆ ಒಂದೂವರೆ ಸಾವಿರ ಖರ್ಚು ಬರ್ತದೆ. ಹೆಂಗೆ ಅಂತ ಹೇಳ್ತೀನಿ ಕೇಳ್ರಿ. ಎರಡು ಲೀಟರ್ ಹಾಲು ಕೊಡ್ಬೇಕು. ಕೆಲವೊಂದು ಟೈಮ್ ಎತ್ತು ಮೇಯಿಲ್ಲ ಅಂದ್ರೆ ಬೆಣ್ಣೆನೂ ಕೊಡ್ಬೇಕು ಸ್ವಲ್ಪ. ಮುದ್ದೆ, ರಾಗಿ ಮುದ್ದೆ ನೈಟ್ ಮಾಡಿ ಮೊಸರು ಜೊತೆ. ಇವೆಲ್ಲ ಏನಂತಂದ್ರೆ ಎಲ್ಲ ಹೈ ಫ್ಯಾಟ್ ಇರ್ತಕ್ಕಂಥ ಫುಡ್ಸು. ಜಾಸ್ತಿನೂ ಕೊಡಬಾರ್ದು ಹಾಲು. ಕೆಲವರು ನಾನು ನೋಡಿದ್ದೀನಿ, ಹತ್ತು ಲೀಟರ್ ಕೊಡ್ತೀನಿ, ಇಪ್ಪತ್ತು ಲೀಟರ್ ಕೊಡ್ತೀನಿ. ಅದೇನೋ ನಾವು ಸುಮಾರು ವರ್ಷಗಳಿಂದ ಮಾಡಿದ್ದೀರಿ, ಅಷ್ಟು ಜೀರ್ಣ ಮಾಡ್ಕೊಳಕ ಕಷ್ಟ ಇರ್ತದೆ. ಏನಿದ್ರು ಒಂದು ಲೀಟರ್ ಎರಡು ಲೀಟರ್ ಕೊಟ್ರು ಅದರ ಜೊತೆ ಬೆಲ್ಲ ಕೊಡ್ಲೇಬೇಕು ಕಂಪಲ್ಸರಿ. ಬೆಲ್ಲ ಕೊಡೋದು ಏನಕ್ಕ ಅಂತಂದ್ರೆ ಜೀರ್ಣ ಚೆನ್ನಾಗಾಗ್ತದೆ. ಇವಾಗ ನೋಡ್ರಿ, ಹಳೆ ಕಾಲದಲ್ಲಿ ಪ್ರತಿದಿನಾನು ಬೆಲ್ಲ ಸೇವಿಸೋರು. ಇಲ್ಲ ಬಾಯಲ್ಲಾಗ್ಲಿ ಒಂದ್ ಸ್ವಲ್ಪ ಹಾಕೊಂಡು ಒಳ್ಳೇದು ಅದು ಅಂತ ಬೆಲ್ಲ ತಿನ್ರಿ ಜನಗಳು, ಯಾರೇ ಆಗ್ಲಿ ಆರ್ಗ್ಯಾನಿಕ್ ಅದೇನೇನೆ. ಸಕ್ಕರೆನ ಕಮ್ಮಿ ಮಾಡಿ ಬೆಲ್ಲ ಯೂಸ್ ಮಾಡಿದ್ರೆ ಒಳ್ಳೇದು. ಆಮೇಲೆ ಪಾಪ ಹಾ
ಒಣಗಿದ ಕೊಬ್ಬರಿ ಕೊಡ್ತಾರೆ, ಕೊಬ್ಬರಿ ಕೊಬ್ಬರಿ ಕೊಡ್ತಾರೆ.
ಹಣ ಕೊಬ್ಬರಿ ಕೊಡೋದು ಎರಡ್ ತರ ಐತೆ. ಕೊಬ್ಬರಿ ಹೆಂಗೆ ಅಂತಂದ್ರೆ ಹಾಲು ಹಿಡ್ದಿರೋ ಕೊಬ್ಬರಿ ಕೊಡ್ಬೇಕು. ಈ ಎಳ್ನೀರೆಲ್ಲ ಹಾಕಿ ಅರ್ಧ ಕಾಯಿ ಇರ್ತದೆ ಗೊತ್ತಾ, ಅದನ್ನ ರುಬ್ಬಿದ್ರೆ ಹಾಲು ಬರ್ತದೆ. ಅದು ಜಾಸ್ತಿ ಯಾರು ತೋಟಗಳಿರೋರು ಅವ್ರು ಮಾಡ್ತಾರೆ. ನಾ ಅದಕ್ಕನ ನೀವು ಈ ಪಪಾಯ ಬಣ್ಣ ಏನಾನ ಕೆಟ್ಟಿದ್ರೆ ಪಪಾಯ ಗೊತ್ತಲ್ಲ, ಚೆನ್ನಾಗಿ ಹಣ್ಣಾಗಿರೋ ಪಪಾಯ ಡೈಲಿ ಒಂದೊಂದ್ ಕಾಯಿ ಕೊಡ್ಬೇಕು. ಒಂದೊಂದ್ ಎತ್ ಇಷ್ಟಪ್ಪ ಪಪಾಯ ಒಂದೊಂದು ಕೊಟ್ರೆ ಬಹಳ ಒಳ್ಳೇದು. ಆಮೇಲೆ ಹಾಲು ಕೊಡೋದು ಏನಕ್ಕಂತಂದ್ರೆ ವಯಸ್ಸಾಗೋದ್ ಗೊತ್ತಾಗಲ್ಲ ನಿಮ್ಗೆ. ದನ ಯಾವಾಗ ಹಂಗೇ ರೌಸ್ ಹೊಡಿತದೆ. ಆಮೇಲೆ ಬೀಚ ಬಿಟ್ಟವಾಗ ರೋಮ ಒಂದೊಂದನ್ನು ಶೈನಿಂಗ್ ಹೊಡಿತದೆ. ಅಪ್ಪ ಹಾಲು ಕೆಲವೊಂದ್ ಎತ್ತು ಬಕೆಟಾಗಿ ಇಕ್ಕಿದ್ರೆ ಅವೇ ಕುಡ್ಕೊಂತವೆ. ಕೆನ್ನ ಕೆಲವೊಂದ್ ಎತ್ತು ಗೊಟ್ಟದಲ್ಲಿ ಎತ್ತಬೇಕು. ಹ್ಮ್ ಏನಿಲ್ಲ, ಅದು ಒಂದು ವಾರ ಹದಿನೈದು ದಿನ ಕೆಲವೊಂದು ರೂಢಿ ಆಗ್ಬಿಟ್ರೆ ಕುಣಿತವೆ. ಆ ಹಾಲು ಬಕೆಟ್ ಸೌಂಡ್ ಕೇಳೋಷ್ಟೊತ್ಕ ಆ ಬಕೆಟಾಗಿ ಇಕ್ಕಿದ್ರೆ ಕುಡ್ಕೊಂಡ್ಬಿಡ್ತವೆ. ಕೆಲವೊಂದ್ ಎತ್ತು ಕುಡಿಯಲ್ಲ. ನಮ್ಮ ಮನೆನಾಗ ಇದಕ್ ಮುಂಚೆ ಹಳೆ ಒಂದ್ ಜೊತೆ ಇದ್ವು, ಅವು ಮೊಸರು ಮುದ್ದೆ ಸಮೇತ ಕ್ಲೀನ್ ಆಗಿ ಅವೇನೇನೆ. ಹಾಲು ಅಷ್ಟೇನೆ ಬಕೆಟಾಗಿ ಇಕ್ಬಿಟ್ರೆ ಜರ್ರ ನೀರ್ ಕುಡ್ದಂಗೆ ಕುಡ್ಕೊಂಡ್ ಕುಡಿತವೆ. ಅದೇನಿಲ್ಲ, ಅದು ರೂಢಿ ಮಾಡಿರ್ಬೇಕು. ಬಕೆಟಾಗಿ ರೂಢಿ ಮಾಡಿದ್ರೆ ಆ ಕುಡಿತವೆ.
ಅಣ್ಣ, ಇವಾಗ ಜೊತೆ ಇನ್ನೊಂದು ಒಂಟಿ ಇತ್ತು, ಅದ್ರ ಜೊತೆ ಸಿಕ್ಲಿಲ್ವಾ ಅಣ್ಣ ಇಲ್ಲೆಲ್ಲ ಓಡಾಡೋದು?
ಇಲ್ಲ, ಅದು ಇವಾಗ ನಾನು ಜೊತೆ ಹಾಕಿದ್ರೆ ನಮ್ಮ ಮನೆ ಹತ್ರ ಬಂದು ತಕೊಂಡ್ ಹೋಗ್ಬಿಡ್ತಾರೆ ಆ ಅವ್ರು ಇವ್ರು.
ಹ್ಮ್ ಹ್ಮ್
ಅದಕ್ಕೆ varthur ಒಡೆಯ ಅಂತ ಯಾವತ್ತು ಹೆಸರು ಕಟ್ಟಿದ್ನೋ ಅವತ್ತೇ ನನ್ನ ನಿರ್ಧಾರ. ಅದ್ರನ್ನ ಮನೆ ಕೀಚ್ ಬಿಡೋದ್ ಬೇಡ, ಅದು ಒಂಟಿ ಹಂಗೆ ಇದ್ದೋಗ್ಲಿ, ಅದ್ರ ಜೊತೆ ಹಾಕೋದು ಬೇಡ ಅಂತ ನಿರ್ಧಾರ ಮಾಡ್ಬಿಟ್ಟೆ.
ಹೌದಾ?
ಯಾಕಂದ್ರೆ ಇವಾಗ ನೀವು ನೋಡ್ಬೋದು, ಇವತ್ತು ಅದ್ರನ್ನು ಬಿಡಿಸ್ತೀನಿ ಈಚೆ. ನಾಲ್ಕು ಕಲ್ಕ ಅಷ್ಟು ಎತ್ತರ ಅಷ್ಟು ಇದ್ರವಾಗಿರೋ ವರಿ ಇಲ್ಲ.
ಹ್ಮ್ ಹ್ಮ್
ಇವಾಗ ಬಿಡ್ತಾವ್ರೆ ಒಂದ್ ಜೋಡಿ ಎತ್ತು.
ಓಕೆ.
ಆ ಇವು ಬ ಈ ಬಹಳ ಆಕರ್ಷಣೆ ಮತ್ತೆ ಬಹಳ ಚೆನ್ನಾಗಿರ್ತಕ್ಕಂಥ ಹೋರಿಗಳಿವು.
ಅದಕ್ಕೆ ಈಗ ಜೋಡಿ ಹಾಕಲ್ಲ ಒಟ್ನಲ್ಲಿ, ಪರ್ಮನೆಂಟ್ ಆಗಿ ನೀವೇ ಮಾಡ್ಕೊಂತೀರಾ?
ಇಲ್ಲ, ಪರ್ಮನೆಂಟ್ ಅದು ಅದ್ರಕ ಅದ್ರದಕ್ಕ ಒಂದು ಅದ್ರದೇ ಅದಕ್ಕೇನೆ ಪಿ ಪಿ ಓರಿ ಸೆಟ್ ಐತೆ.
ಹಾ ಅಣ್ಣ.
ಆ ಪಿ ಪಿ ಓರಿ ಸೆಟ್ ಹಾಕಿ ಅದ್ರನ್ನ ಯಾವಾಗೂನು ಹಂಗೆ ಅದ್ರನ್ನ ಮೇಕಪ್ ಮಾಡೋದು ಅದೈತೆ ನಮ್ಮ ಹತ್ರ ಎಲ್ಲ.
ಹ್ಮ್
ಒಂದು ದಿನ ಬೆಂಗಳೂರಲ್ಲಿ ಒಂದು ಫಂಕ್ಷನ್ ಮಾಡಿ ಮಾಡಿಸ್ತೀನಿ. ಹೋದ್ಸಲಿ ಮಾಡಿದ್ರಿ, ಹೋದ್ಸಲಿ ಬೆಂಗಳೂರಲ್ಲಿ ಮಾಡಿಸಿದ್ದೆ ಆ ತರ.
ಓಕೆ ಅಣ್ಣ. ಹ್ಮ್
ಆ ತರ ಅದನ್ನ ಅದಕ್ಕೆ ಸೀಮಿತ. ಅದು ಅದು ಒಂಟಿನೇ ಹೋಗ್ಬೇಕು. ಎಲ್ಲೇ ಮೆರವಣಿಗೆ ಕರೆದ್ರು ಅದು ಒಂಟಿನೇ, ಅದು ಒಂಟಿನೇ ಇರ್ಬೇಕು ಮನೆಗೆ.
ಹ್ಮ್
ಯಾಕಂತಂದ್ರೆ ಅದ್ರಕ್ಕೆ ಹೆಸರು ಕಟ್ಟಿರೋದು ಒಂದು. ನಮ್ಮ ಮನೆನಾಗುನು ಒಂದ ಸಾಯೋವರೆಗೂ ಆ ಬಸಪ್ಪ ನಿಂತೋಗ್ಲಿ. ಆಮೇಲೆ ಇನ್ನೊಂದು ರಾಮ ಲಕ್ಷ್ಮಣ ಐತೆ, ಅವು ಅಷ್ಟೇನೇನೆ. ಆ ರಾಮ ಅನ್ನೋ ಎತ್ತು ನಾನೇ ಅದನ್ನ ಎರಡಲ್ಲಕ್ ತಂದು, ಅವು ಅವಕ್ಕ ಅವೇ ಹೆಚ್ಚು ಬೆಲೆ. ಆರು ಚಿಲ್ಲರೆ ತಂದಿದ್ದೆ ಅವನ, ಆರ್ ಲಕ್ಷದ ಮೂವತ್ ಸಾವಿರ ಅವತ್ತು ಎತ್ತವು.
ಹ್ಮ್
ಅದಾದ್ಮೇಲೆ ಅಲ್ಲೇ ನಿಲ್ಸ್ಕೊಪ್ಪ.
ಅಣ್ಣ, ಲವಕುಶ ಮಾರಿದ್ರಿ, ಅದು ಯಾರು ಯಾರು ತಗೊಂಡೋದ್ರು ಅಂತ ಅಣ್ಣ?
ಹ್ಮ್ ಮೈಸೂರವ್ರು ನಮ್ ಪ್ರತು ಅವ್ರೇನೇನೆ. ಅವತ್ತು ಅವರು ಎತ್ತಗೆ ತಕೊಂಡಿಲ್ಲ ಅಂದ್ರೆ ಬರಲ್ಲ ಅಂತ ಅನ್ಬಿಟ್ಟು ಒಂದ್ ಜೊತೆ ಎತ್ತುನು ತಕೊಂಡ್ ಹೋದ್ರು.
ಓಕೆ.